ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ profit and loss. Profit and loss ಅಂದ್ರೆ ಲಾಭ ಮತ್ತು ನಷ್ಟ. ಲಾಭ ಮತ್ತು ನಷ್ಟ ಅಂದ್ರೆ ಏನ? ಒಂದು ವ್ಯಾಪಾರ ಮಾಡೋದ್ನ್ಯಾಗ ನಮಗೆ ಎಷ್ಟು ಲಾಭ ಆತು, ಎಷ್ಟು ನಷ್ಟ ಆತು ಅನ್ನೋ ತಿಳ್ಕೋದಕ್ಕಾಗಿನ ನಾನು ಚಾಪ್ಟರ್ ಏನಿಟ್ಟಾರು ಲಾಭ ಮತ್ತು ನಷ್ಟ ಅಥವಾ ಪ್ರಾಫಿಟ್ ಅಂಡ್ ಲಾಸ್ ಅನ್ನೋ ಟಾಪಿಕ್ ಇಟ್ಟಾರ. ನಾವು ಲಾಭನ ಯಾವ ರೀತಿ ಕಂಡುಹಿಡಿದ, ಲಾಭನ ಹೆಂಗ್ ಕಂಡುಹಿಡಿದ ಅಂದ್ರ, ಲಾಭ ಯಾವಾಗ ಆಕೈತೆ ಅಂದ್ರೆ ನಮಗ ಒಂದು ವಸ್ತುವನ್ನು ಕೊಂಡ್ಕೊಂಡ ಅದನ್ನ ಮಾರಿದ್ರ, ಒಂದು ವಸ್ತುವನ್ನ ಕೊಂಡ್ಕೊಂಡ ಒಬ್ಬರಿಂದ ವಸ್ತುವನ್ನು ಕೊಂಡ್ಕೊಂಡ ಇನ್ನೊಬ್ಬರಿಗೆ ಅದನ್ನ ಮಾರಿದ್ದ, ಅದರಿಂದ ಕೊಂಡ ಬೆಲೆ ಮಾರಿದ ಬೆಲೆಗಿಂತ ಕಡಿಮೆ ಇರ್ಬೇಕು, ಅಂದ್ರ ಮಾರಿದ ಬೆಲೆ ಹೆಚ್ಚಿರ್ಬೇಕು, ಅಂದ್ರ ನಮಗ ಲಾಭ ಆಕೈತೆ. ಅದಕ್ಕ ಲಾಭ ಕಂಡುಹಿಡಿಯೋ ಸೂತ್ರ ಏನಂದ್ರ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ, ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ ಅಂದ್ರ selling price minus purchasing price ಅಂದ. ನಾವ ಈಗ ಒಂದು ಪೆನ್ನಿನ 50 ರೂಪಾಯಿ ಕೊಂಡ್ಕೊಂಡ 60 ರೂಪಾಯಿಗೆ ಮಾರಿದ್ರ, ಒಂದ್ ಪೆನ್ ಐತಂದ್ರ ಅದನ್ನ 50 ರೂಪಾಯಿಕ ಕೊಂಡ್ಕೊಂಡ, ಅದನ್ನ ಹೋಲ್ಸೇಲ್ ಆಗಿ 50 ರೂಪಾಯಿಗೆ ಕೊಂಡ್ಕೊಂಡ ವಾಪಸ್ ನಾವು ರಿಟೇಲ್ ಆಗಿ 60 ರೂಪಾಯಿಗೆ ಮಾರಿದ್ರ ಎಷ್ಟ್ ಲಾಭ ಆಗತ್ತೆ ನಮಗ? 10 ರೂಪಾಯಿ ಲಾಭ ಆಗತ್ತೆ. 10 ರೂಪಾಯಿ ಲಾಭ ಆಗತ್ತೆ, ಅದ ಲಾಭ. ಇಲ್ಲಿ ಕೊಂಡ ಬೆಲೆ ಯಾವ್ದಾಗತ್ತೆ ಅಂದ್ರ ಕೊಂಡ ಬೆಲೆ 50 ರೂಪಾಯಿ ಆಕತಿ. ಕೊಂಡ ಬೆಲೆ ಎಷ್ಟಾಗತಿ? 50 ರೂಪಾಯಿ ಆಕತಿ. ಮಾರಿದ ಬೆಲೆ ಎಷ್ಟಾಕತಿ? 60 ರೂಪಾಯಿ ಆಕತಿ. ಅವಾಗ ಏನಾಕತಿ? 60 ಮೈನಸ್ 50, ಅವಾಗ ಲಾಭ ಎಷ್ಟಾಕತಿ? 10 ರೂಪಾಯಿ. ಲಾಭ ಎಷ್ಟಾಕತಿ? 10 ರೂಪಾಯಿ ಆಕತಿ. ಇನ್ನ ನಷ್ಟ ಹೆಂಗ್ ಕಂಡುಹಿಡ್ಬೇಕ? ನಷ್ಟ ಅಂದ್ರ ನಷ್ಟವನ್ನ ಯಾವ ರೀತಿ ಕಂಡುಹಿಡಿಬೇಕಂದ್ರ, ನಾವು ಕೊಂಡ ಬೆಲೆಕ್ಕಿಂತ ಮಾರಿದ ಬೆಲೆ ಕಡಿಮೆ ಇದ್ರ ಕೊಂಡ ಬೆಲೆ ಹೆಚ್ಚಿರ್ಬೇಕು. ಅವಾಗ ಕೊಂಡ ಬೆಲೆ ಹೆಚ್ಚಿತ್ತಂದ್ರ ಅದಕ್ಕ ಮತ್ತ ಮಾರಿದ ಬೆಲೆಕ್ಕಿಂತ ಕೊಂಡ ಬೆಲೆ ಹೆಚ್ಚಿದ್ರ ನಾವು ಏನಂತೀವಿ, ಏನಾಗತ್ತವ ನಮಗ? ಮಾರಿ ಏನಾಕತಿ? ನಷ್ಟ ಆಕತಿ ಮಾರಿದ ಬೆಲೆ. ಈಗ ಇದ ಒಂದ್ ಪೆನ್ನನ್ನ 50 ರೂಪಾಯಿಕ ಕೊಂಡ್ಕೋಕ್ಕಿಂತ 60 ರೂಪಾಯಿ ಕೊಂಡ್ಕೊಂಡ, 60 ರೂಪಾಯಿಕ ಪೆನ್ ಕೊಂಡ್ಕೊಂಡ 50 ರೂಪಾಯಿಕ ಮಾರಿದ್ರ, 50 ರೂಪಾಯಿಕ ಮಾರಿದ್ರ ನಮಗ್ ಎಷ್ಟ್ ಲಾಸ್ ಆಕತಿ? 10 ರೂಪಾಯಿ ಲಾಸ್ ಆಕತಿ. 10 ರೂಪಾಯಿ ನಮಗ ಏನಾಕತಿ? ನಷ್ಟ ಆಕತಿ. ಇದ್ರ ಅಪೋಸಿಟ್ ಇರ್ತೈತಿ. ಅಂದ್ರ ಈಗ ಯಾವುದೇ ಒಂದು ವ್ಯಾಪಾರ ಮಾಡ್ಬೇಕಾದ್ರೆ ನಾವು ಲಾಭನ ನೋಡ್ಕೊಂಡ್ ಮಾಡ್ಬೇಕು ಹೊರತು ನಷ್ಟವನ್ನ ನೋಡ್ಕೊಂಡ ಮಾಡಬಾರ್ದು.
ನಾವ ಲಾಭದ ಪರ್ಸಂಟೇಜ್ ಕಂಡುಹಿಡ್ಬೇಕಂದ್ರ, ಲಾಭದ ಪರ್ಸಂಟೇಜ್ ಈಕ್ವಲ್ ಟು ಲಾಭ ಡಿವೈಡೆಡ್ ಬೈ ಕೊಂಡ ಬೆಲೆ. ನಾವು ಯಾವ ಯಾವ ರೇಟಿಗೆ ಆ ವಸ್ತುವನ್ನ ಕೊಂಡ್ಕೊಂಡಿರ್ತೀವೋ ಕೊಂಡ ಬೆಲೆ ಇಂಟು 100 ಇಂಟು 100. ಅದನ್ನ ಮಾಡಿದಾಗ ನಮ್ಗೆ ಏನಾಗತ್ತೆ? ಅದರದ ಪರ್ಸಂಟೇಜ್ ಸಿಗ್ತೈತಿ. ನಾವು ಪರ್ಸಂಟೇಜ್ ಕಂಡುಹಿಡ್ಬೇಕಾದ್ರ ಪ್ರತಿಯೊಂದಕ್ಕೂ ನಾವು ಏನ್ ಮಾಡ್ಬೇಕು? ಇಂಟು 100 ಅಂತ ಕಂಪಲ್ಸರಿ ಮಾಡಬೇಕು. ಅದೇ ರೀತಿ ನಷ್ಟದ ಪರ್ಸಂಟೇಜ್ ಕಂಡುಹಿಡ್ಬೇಕಾದ್ರ ಇಲ್ಲಿ ಲಾಭ ಹಾಕಿದ ಜಾಗದಾಗ ಏನ್ ಹಾಕ್ಬೇಕು? ನಾವು ನಷ್ಟ ಹಾಕ್ಬೇಕು. ನಷ್ಟದ ಪರ್ಸಂಟೇಜ್ ಈಕ್ವಲ್ ಟು ನಷ್ಟ ಡಿವೈಡೆಡ್ ಬೈ ಕೊಂಡ ಬೆಲೆ ಇಂಟು 100. ನಷ್ಟದ ಪರ್ಸಂಟೇಜ್ ಕಂಡುಹಿಡ್ಬೇಕಂದ್ರ, ನಷ್ಟ ಎಷ್ಟಾಗೈತಿ ನಮಗ ಡಿವೈಡೆಡ್ ಬೈ ಕೊಂಡ ಬೆಲೆ. ಕೊಂಡ ಬೆಲೆನೇ ಎಲ್ಲದಕ್ಕೂ ಇರ್ತೈತಿ, ಮಾರಿದ ಬೆಲೆ ಇರಂಗಿಲ್ಲ, ಕೊಂಡ ಬೆಲೆನೇ ಇರ್ತೈತಿ. ಕೊಂಡ ಬೆಲೆ ಅಂದ್ರ ಅಸಲು ಬೆಲೆ ಅಂದಂಗ ಅದ್ರ ಇಂಟು 100 ಇಂಟು 100. ಈಗ ಇದ 10 ರೂಪಾಯಿನ ನಷ್ಟ ತಿಳ್ಕೊಂಡ್ರ ನಷ್ಟದ ಪರ್ಸೆಂಟೇಜ್ ಯಾವ ರೀತಿ ಕಂಡುಹಿಡಿಬೇಕಂದ್ರ ನಷ್ಟ ಎಷ್ಟಾಗೈತಿ? 10 ರೂಪಾಯಿ ಐತಿ. ಕೊಂಡ ಬೆಲೆ ಎಷ್ಟೈತಿ? ಕೊಂಡ ಬೆಲೆ 60 ರೂಪಾಯಿ ಐತಿ. 60 ರೂಪಾಯಿ ಇಂಟು 100. ಪರ್ಸೆಂಟೇಜ್ ಕಂಡುಹಿಡಬೇಕಾದ್ರೆ ನಾವೇನ್ ಮಾಡ್ಬೇಕು? ಕಂಪಲ್ಸರಿ 100 ಮಾಡ್ಬೇಕು. ಇಲ್ಲಿ ಈ ಪೂಜೊತ್ತು ಈ ಪೂಜೊತ್ತು, ಇಲ್ಲಿ 10 ಐತೆ, ಇಲ್ಲಿ 6 ಐತಿ, ಇಲ್ಲಿ 10 ಐತೆ. ಅವಾಗ ಏನ್ ಮಾಡ್ಬೇಕು? 2 ಮೂರ್ಲೆ 6, 2 ಐದ್ಲೆ 10, 5 ಹತ್ಲೆ 50, 50 ಬಾಗ್ಲೆ 3, 50 ಬಾಗ್ಲೆ 3 ಅಂದ್ರ ಇಲ್ಲಿ ಎಷ್ಟು ಕಟ್ತಾ ಹೋಗೋದು ನೋಡಿ, ಕಳಿಸ್ ಪಾಯಿಂಟ್ ಬರ್ತೈತಿ. 3 ಒಂದ್ಲೆ 3, 3 ಒಂದ್ಲೆ 3, 3 ಐದ್ರಾಗ 3 ಹೋದ್ರೆ 2 ಉಳಿತು, 20 ಆತು. 3 ಆರ್ಲೆ 18, ಮತ್ತೆ 2 ಉಳಿತು, ಮತ್ತೆ ಒಂದು ಪಾಯಿಂಟ್ ಕೊಟ್ರೆ 20 ಆತು. ಅವಾಗ ಮತ್ತು 18, 3 ಆರ್ಲೆ 18. ಹಂಗ ಇದರ ಪರ್ಸೆಂಟೇಜ್ ಎಷ್ಟಾಗತ್ತಿ? 16.66, 16.66. ಇದೇನು ಕಂಟಿನ್ಯೂ ಬರೀ 6 6 ಬರ್ತಿತ್ತು ಅಂದ್ರೆ ನಾವು 2 ಡಿಜಿಟ್ ಮಾತ್ರ ತಗೋಬೇಕು. ನಾವು ಎಷ್ಟಾಗತಿ? 16.66 ಆಗತ್ತೆ. ಅದೇ ರೀತಿ ಇದನ್ನ ಲಾಭದ ಪರ್ಸೆಂಟೇಜ್ ಕಂಡುಹಿಡ್ಬೇಕಾದ್ರೆ ಇದೇ ಬಂದು 10% ಅನ್ನ ಹಿಡ್ಕೊಂಡ ಈಗ 10 ಡಿವೈಡೆಡ್ ಬೈ ಕೊಂಡ ಬೆಲೆ ಎಷ್ಟಿತ್ತು? ಕೊಂಡ ಬೆಲೆ 60, ಕೊಂಡ ಬೆಲೆ 60 ಇಂಟು 100 ಇಂಟು 100. ಇದು ಎಷ್ಟಾಗತ್ತೆ ಅಂದ್ರೆ ಈ ಪೂಜೊತ್ತು ಈ ಪೂಜೊತ್ತು, 3 2 ಮೂರ್ಲೆ 6, 2 ಐದ್ಲೆ 10. ಅವಾಗ 50 ಬಾಗ್ಲೆ 3 ಆಕತಿ. 50 ಬಾಗ್ಲೆ 3 ಅಂದ್ರೆ ಇದು 16.66 ಅನ್ನ ಬರುತ್ತೆ, 16.66 ಬರುತ್ತೆ.
16.666 ಅನ್ಕೋತನ ಹೋಗೈತಿ. ಇದು ಲಾಭದ, ಇದು ನಷ್ಟದ ಅಷ್ಟ. ಈಗ ಒಂದು ಡಜನ್ ಪುಸ್ತಕವನ್ನ ಒಂದು ಫಾರ್ ಎಕ್ಸಾಂಪಲ್ ನೋಡಿದ್ರ ಒಂದು ಡಜನ್ ಅಂದ್ರ 12 ಪುಸ್ತಕ, 12 ನೋಟ್ಬುಕ್ ಅಂತ ಹೇಳೋಣ. 12 ನೋಟ್ಬುಕ್ ಅನ್ನ 1200 ರೂಪಾಯಿ ಕೊಡ್ತಂದ್ರ ಒಂದು ನೋಟ್ ಎಷ್ಟ 12 ನೋಟ್ಬುಕ್ಗಳನ್ನ ಒಂದು ನೋಟ್ಬುಕ್ಗಳನ್ನ 1200 ರೂಪಾಯಿ ಕೊಡ್ತಂದ್ರ ಒಂದೊಂದು ನೋಟ್ಬುಕ್ಗೆ ಎಷ್ಟಾಗತಿ? 100 100 ರೂಪಾಯಿ ಆಗತ್ರಿ. ಒಂದೊಂದು ನೋಟ್ಬುಕ್ 100 100 ರೂಪಾಯಿ ಆಗತ್ತೆ. ಅದೇ 12 ನೋಟ್ಬುಕ್ನ ಇಷ್ಟ ಕೊಂಡ ಬೆಲೆ ಇದೆ ತಗೊಂಡ್ ಬಂದಂದ್ರ ಇದ ಕೊಂಡ ಬೆಲೆ ಆಗಿರ್ತೈತಿ. ಅವಾಗ ಏನಾಗಿರ್ತೈತಿ? ಕೊಂಡ ಬೆಲೆ ಆಗಿರ್ತೈತಿ. ಇದನ್ನ ಈಗ 12 ನೋಟ್ಬುಕ್, ಒಂದು ಡಜನ್ ನೋಟ್ಬುಕ್ ಅನ್ನ ವಾಪಸ್ ಮಾರ್ಬೇಕಂದ್ರ ನಾವು ಒಂದೊಂದು ನೋಟ್ಬುಕ್ಗೆ ಎಷ್ಟು ಮಾಡ್ತೀವಿ? 120 ರೂಪಾಯಿಗೆ ಒಂದು ಮಾಡ್ತೀವಿ. ಒಂದು ನೋಟ್ಬುಕ್ ಒಂದು ಬುಕ್ಕಿಗೆ ಎಷ್ಟ? ಒಂದು ನೋಟ್ಬುಕ್ 110 ರೂಪಾಯಿ ಅಂತ ಮಾರ್ತೀವಿ. ಒಂದು ನೋಟ್ಬುಕ್ಗೆ 110 ರೂಪಾಯಿ ಮಾರಿದ್ರ, 110 ರೂಪಾಯಿಗೆ ಮಾರಿದ್ರ ಅವನಿಗೆ ಆದ ಲಾಭ ಅಥವಾ ನಷ್ಟ ಅಂತ ಕೇಳ್ತಾರ. ಮಾರಿದರೆ ಲಾಭ ಅಥವಾ ನಷ್ಟ ಆತು, ಅವನಿಗಾದ ಲಾಭ ಅಥವಾ ನಷ್ಟ, ಲಾಭ ನಷ್ಟ ನಾವು ಕಂಡುಹಿಡಿಬೇಕು. ಲಾಭ ಆಗೈತೋ ನಷ್ಟ ಆಗೈತೋ ಅಂತ ನಾವು ಕಂಡುಹಿಡಿಬೇಕು. ಹಂಗಂದ್ರೆ ನಾವು 12 ಅಂದ್ರೆ ಒಂದು ಡಜನ್ ಅಂತ ಕೊಟ್ಟಿರ್ತಾರ ಅಥವಾ 12 ಅಂತ ಡೈರೆಕ್ಟ್ ಕೊಟ್ಟರು 12 ಅಂತ ಗೊತ್ತಾಗತ್ತೆ. ಒಂದು ಡಜನ್ ಅಂದ್ರೆ ಕರೆಕ್ಟ್ 12 ಇರ್ತಾವ. 12 ಅಂದ್ರೆ ಒಂದು ನೋಟ್ಬುಕ್ಕಿಗೆ ಎಷ್ಟಾಗತಿ? 12 ನೋಟ್ಬುಕ್ಗಳನ್ನ 1200 ರೂಪಾಯಿ ಕೊಟ್ರೆ ಒಂದು ನೋಟ್ಬುಕ್ಕಿಗೆ ಎಷ್ಟಾಗತಿ? ಒಂದು ನೋಟ್ಬುಕ್ 100 ರೂಪಾಯಿ ಆಕತಿ. ಒಂದು ನೋಟ್ಬುಕ್ 100 ರೂಪಾಯಿ ಆಕತಿ. ಅದು ಹೆಂಗಂದ್ರ ಈಗ 1200 ಡಿವೈಡೆಡ್ ಬೈ 12 ಮಾಡಿದ್ರ ಈಗ 12 ಒಂದ್ಲೆ 12, ಇದು 12 ಒಂದ್ಲೆ 12, ಡಬಲ್ ಜೀರೋ ಅದಾವ ಅಂದ್ರ ಡಬಲ್ ಜೀರೋ. ಒಂದು ನೋಟ್ಬುಕ್ಕಿಗೆ ಎಷ್ಟಾಕತಿ? 100 ರೂಪಾಯಿ ಆಕತಿ. ಒಂದು ನೋಟ್ಬುಕ್ 100 ರೂಪಾಯಿ ಆಕತಿ. ಅವ್ರು ಕೊಟ್ಟದ್ದು ಒಂದು ನೋಟ್ಬುಕ್ಕಿಗೆ ಎಷ್ಟ? 110 ರೂಪಾಯಿ. 110 ರೂಪಾಯಿ ಅಂದ್ರ ಒಂದೊಂದು ನೋಟ್ಬುಕ್ಕಿಗೆ ಎಷ್ಟಾಕತಿ? 12 ನೋಟ್ಬುಕ್ಕಿಗೆ ಎಷ್ಟಾಕತಿ? 12 ನೋಟ್ಬುಕ್ ಈಗ 1201 ಮತ್ತು 12 12 10 ಅಂದ್ರ 120 ಆಕತಿ. 12 ಅಂದ್ರ 1420 ರೂಪಾಯಿ ಆಕತಿ. 12 ಇಂಟು 110 ಅಂದ್ರ 12 ಇದನ್ನ ಇಂಟು ಮಾಡಿದ್ರೆ ನಮ್ಗೆ ಎಷ್ಟು ಸಿಗ್ತೈತೆ ಅಂದ್ರೆ ಟೋಟಲ್ 12 ಅವ್ರು ಮಾರಿದ ಬೆಲೆ ಸಿಗ್ತೈತೆ. 12 ಜೀರೋದ್ರೆ 0, 12 ಒಂದ್ಲೆ 12 ಕೈಲ 1, 12 ಒಂದ್ಲೆ 12 ಕೈಲ 1 ಅಂದ್ರೆ 13. ಎಷ್ಟಾಕತಿ? 1320 ರೂಪಾಯಿ ಅವು ಸಿಗ್ತೈತೆ. 1320 ರೂಪಾಯಿ ಇದೇನ ಮಾರಿದ ಬೆಲೆ. 1320 ಇದೇನ ಮಾರಿದ ಬೆಲೆ. ಅವು ಕೊಂಡ ಬೆಲೆ ಎಷ್ಟೈತಿ? ಕೊಂಡ ಬೆಲೆ ಎಷ್ಟೈತಿ? 1200 ರೂಪಾಯಿ. ಕೊಂಡ ಬೆಲೆ ಎಷ್ಟೈತಿ? 1200 ರೂಪಾಯಿ. ಏನದು ಕೊಂಡ ಬೆಲೆ.
ಅವಾಗ ಲಾಭ ಅಥವಾ ನಷ್ಟನ ಕಂಡುಹಿಡಿಬೇಕು ನಾವು. ಈಗ ಕೊಂಡ ಬೆಲೆಗಿಂತ ಮಾರಿದ ಬೆಲೆ ಹೆಚ್ಚಾಯ್ತಂದ್ರ, ಕೊಂಡ ಬೆಲೆಗಿಂತ ಮಾರಿದ ಬೆಲೆ ಹೆಚ್ಚಾಯ್ತಂದ್ರ ಅವಾಗ ಏನಾಗಿರ್ತೈತಿ? ಲಾಭ ಆಗಿರ್ತೈತಿ. ಅವಾಗ ಏನ್ ಮಾಡ್ಬೇಕು? 1320 ಮೈನಸ್ 1200 ಮಾಡಿದ್ರ, 1200 ಮಾಡಿದ್ರ ಅವಾಗ ಎಷ್ಟಾಗತಿ? 120 ರೂಪಾಯಿ ಲಾಭ ಆಕತಿ. ಎಷ್ಟಾಗತಿ? 120 ರೂಪಾಯಿ ಏನಾಕತಿದ? ಲಾಭ ಆಕತಿ. ಇದು ಲಾಭ ಆಗೈತಿ. ಅದೇ ಒಂದ್ ವೇಳೆ ಈಗ 110 ಮಾರೋದು ಬದ್ಲಿ, 110 ಮಾರೋದ್ ಬದ್ಲಿ ಬರೀ 90 ಮಾಡಿದ್ರ, ಒಂದ್ ಬುಕ್ಕಿಗೆ 90 ರೂಪಾಯಿಗೆ ಒಂದು ಮಾರಾಟ ಮಾಡಿದ್ರ, ಒಂದ್ ಬುಕ್ಕಿಗೆ 90 ರೂಪಾಯಿಗೆ ಒಂದ್ ಹತ್ತು ಮಾರಾಟ ಮಾಡಿದ್ರ ಅವಾಗ ನಷ್ಟ ಆಕಿತ್ತ. ಯಾಕಂದ್ರ ಒಂದ್ ಬುಕ್ಕಿನಿಂದ ಎಷ್ಟ್ ನಷ್ಟ ಆಕತಿ? ಅವಾಗ 10 ರೂಪಾಯಿ ಲಾಸ್ ಆಕತಿ. ಒಂದೊಂದ್ ಬುಕ್ಕಿನಿಂದ ಒಂದ್ ಬುಕ್ಕಿಗೆ 100 ರೂಪಾಯಿ ಕೊಟ್ಟು ತಂದಾನಂದ್ರ ಒಂದ್ ಬುಕ್ಕಿಗೆ ವಾಪಸ್ ಮಾರುದು 90 ರೂಪಾಯಿ ಮಾರಿನಂದ್ರ 10 ರೂಪಾಯಿ ಅವಾಗ ಲಾಸ್ ಆಕಿರ್ತೈತಿ. ಅವಾಗ ಏನಾಕಿತ್ತ? ಇದ ಲಾಸ್ ಒಳಗ್ ಬರ್ತೈತಿ. ಅವ 90 ರೂಪಾಯಿಕ ಮಾರಿದ್ರ, 90 ರೂಪಾಯಿಗೆ ಮಾರಿದ್ರ ಅವಾಗ ಲಾಸ್ ಹೆಂಗ ಆಕಿತ್ತ ನೋಡ್ರ. ಈಗ ಮಾರಿದ ಬೆಲೆ ಎಷ್ಟಾಗೈತೆ ಅವಂಗ? 110 ರೂಪಾಯಿಗೆ ಒಂದೊಂದ ಮಾರಿದ ಬೆಲೆ ಆಗೈತೆ. 110 ರೂಪಾಯಿ ಮೊದಲು ಇತ್ತದ, 110 ರೂಪಾಯಿ ಮಾರಿದಾಗೈತಿ. ಈಗ ಎಷ್ಟು ಮಾರತ ನಾವು? 90 ರೂಪಾಯಿಗೆ ಒಂದ್ ಮಾರತನ. 90 ರೂಪಾಯಿಗೆ ಒಂದಂದ್ರ 12 ಇಂಟು 90, 12 ಇಂಟು 90 ಅಂದ್ರ 12 ಒಂಬತ್ಲೆ 108, 12 ಒಂಬತ್ಲೆ 108. ಇದೊಂದು ಜೀರೋಕ ಜೀರೋ. ಅವ ಟೋಟಲ್ ಆಗಿ ಕೊಂಡ ಬೆಲೆ ಇದೆ. ಅವ್ನು ಟೋಟಲ್ ಆಗಿ ಎಷ್ಟು ಮಾಡಿದ್ದು? ಮಾರಿದ ಬೆಲೆ ಇದೆ. ಟೋಟಲ್ ಎಷ್ಟ ಇದು? ಅಟ್ಟು ಕೂಡಿ ಮಾರಿದ ಬೆಲೆ. ಅವ ಅಟ್ ಕೊಂಡದ ಬೆಲೆ ಎಷ್ಟೈತಿ? 1200 ಐತಿ. ಅವ ಕೊಂಡ ಬೆಲೆ ಎಷ್ಟೈತಿ? 1200 ಐತಿ. ಇದ ಮಾರಿದ ಬೆಲೆ ಇದೆ. ಇದೆಷ್ಟ? ಮಾರಿದ ಬೆಲೆ ಇದೆ. ಇದ ಮಾರಿದ ಬೆಲೆ ಆದ್ರ ಅವ್ ಕೊಂಡ ಬೆಲೆ. ಈಗ ನಮಗ ನಷ್ಟ ಆಕತಿ, ಲಾಭ ನಷ್ಟ ನೋಡತ್ತೀವಿ ನಾವು, ನಷ್ಟ ಆಕತಿ. ಈಗ ಮಾರಿದ ಬೆಲೆ ಕೊಂಡ ಬೆಲೆ ಎಷ್ಟೈತಿ? ಇದು ಮಾರಿದ ಬೆಲೆ ಎಷ್ಟ? 1080 ಆತ. 12 ಬುಕ್ಕನ್ನ 1080 ರೂಪಾಯಿಕ ಮಾರಾಟ ಮಾಡಿ ನಾವು. ಹಂಗಾರ ಕೊಂಡ್ಕೊಂಡ ಎಷ್ಟ? ಕೊಂಡ್ಕೋದ್ ಬೆಲೆ ಎಷ್ಟಂದ್ರ 1200 ರೂಪಾಯಿಗೆ ಕೊಂಡ್ಕೊಂಡಾನ. 1200 ರೂಪಾಯಿಗೆ ಕೊಂಡ್ಕೊಂಡಾನ. ಅವಾಗ ಎಷ್ಟು ನಷ್ಟ ಆಕತಿ? ಈ 1200 ರೂಪಾಯಿದಾಗ, ಈ 1200 ರೂಪಾಯಿದಾಗ ಇದ 1080ನ ಮೈನಸ್ ಮಾಡ್ಬೇಕ. 1080ನ ಮೈನಸ್ ಮಾಡಿದ್ರ ಈ 0 0, ಇಲ್ಲಿ 0 ಐತಿ, ಇಲ್ಲಿ 8 ಐತಿ ಅಂದ್ರ ಇಲ್ಲಿ 10 ತಗೊಂಡ 2 ಬರ್ತೈತಿ. 10ರಾಗ 8 ಕಳೆದ್ರ 2, ಇಲ್ಲಿ 1, 2ರಾಗ 1 ಕಳೆದ್ರ 1, 120 ರೂಪಾಯಿ ಅವಾಗ ಏನಾಗತ್ತಿ? ಲಾಸ್ ಆಕತಿ. ಅವಾಗ ಏನಾಕತಿ? 120 ರೂಪಾಯಿ ಲಾಸ್ ಆಕತಿ. ಅವಾಗ ಇಲ್ಲಿ 110 ರೂಪಾಯಿಗೆ ಮಾರಿದಾಗ 120 ರೂಪಾಯಿ ಲಾಭ ಆಗಿತ್ತು. ಈಗ 90 ರೂಪಾಯಿಗೆ ಒಂದು ಮಾರಿದಾಗ ಅವಾಗ ಏನಾಕತಿ? 120 ರೂಪಾಯಿ ನಷ್ಟ. ಇನ್ನೊಂದು ಪ್ರಶ್ನೆ ಏನಂದ್ರ, ಒಬ್ಬ ವ್ಯಕ್ತಿ 100 ಕೆಜಿ ಅಕ್ಕಿಯನ್ನು, 100 ಕೆಜಿ ಅಕ್ಕಿಯನ್ನು 3200 ರೂಪಾಯಿ ತಂದ್ರ, 3200 ರೂಪಾಯಿಕ ಕೊಂಡ್ಕೊಂಡ, 3200 ರೂಪಾಯಿ ಕೊಂಡ್ಕೊಂಡ ಕೊಂಡುಕೊಂಡು ಪ್ರತಿ ಕೆಜಿಗೆ 35ರಂತೆ ಮಾರಾಟ ಮಾಡಿದ್ರ, ಪ್ರತಿ ಕೆಜಿಗೆ 35ರಂಗ ₹35, 35 ರೂಪಾಯಿದಂಗ ಮಾರಿದರೆ ಅವನಿಗಾದ ಲಾಭ ನಷ್ಟ, ಮಾರಿದರೆ ಅವನಿಗಾದ ಲಾಭ ಅಥವಾ ನಷ್ಟ. ಲಾಭ ಆಗೈತೋ ನಷ್ಟ ಆಗೈತೋ ನಾವ ಕಂಡು ಹಿಡಿಬೇಕ. ಈಗ ಟೋಟಲ್ ಎಷ್ಟು ಕೆಜಿ ತಂದ ನಾವ? 100 ಕೆಜಿ ತಂದಾನ. 100 ಕೆಜಿ ತಂದಾನು. ಎಷ್ಟು ರೂಪಾಯಿ ರೊಕ್ಕ ಕೊಟ್ಟಾನು? 3200 ರೂಪಾಯಿ ಕೊಟ್ಟಾನ. ಅವ ಪ್ರತಿ ಕೆಜಿನ ಎಷ್ಟ್ ರಂಗ್ ಮಾರ್ತಾನಂದ್ರ, ಪ್ರತಿ ಒಂದು ಕೆಜಿನ 35 ರೂಪಾಯಿಗೆ 1 ಕೆಜಿ ಮಾರ್ತಾನಂದ್ರ 100 ಕೆಜಿಗೆ ಎಷ್ಟಾಕತಿ? 100 ಕೆಜಿಗೆ 100 ಇಂಟು 35 ಅಂದ್ರ, 35 ಅಂದ್ರೆ ಎಷ್ಟಾಕತಿ? 3500 ಆಕತಿ. ಇದೇನ ಅವಂದ ಮಾರಿದ ಬೆಲೆ ಇದೆ. ಇದೇನ ಇದು ಮಾರಿದ ಬೆಲೆ. ಅವನು ಕೊಂಡ ಬೆಲೆ ಎಷ್ಟೈತಿ? ಕೊಂಡ ಬೆಲೆ ಎಷ್ಟೈತಿ? ಕೊಂಡ ಬೆಲೆ ಎಷ್ಟೈತಿ? 3200 ಐತಿ. ನಮಗ ಲಾಭ ಆಕೈತೋ ನಷ್ಟ ಆಕೈತೋ? ಈಗ ಕೊಂಡ ಬೆಲೆ ಮಾರಿದ ಬೆಲೆಗಿಂತ ಕಡಿಮೆ ಐತಿ. ಕೊಂಡ ಬೆಲೆ ಮಾರಿದ ಬೆಲೆಗಿಂತ ಕಡಿಮೆ ಐತೆ. ಹಂಗಂದ್ರೆ ನಮಗ ಏನಾಕತಿ? ಲಾಭ ಆಗತ್ತೆ. ಈಗ ಲಾಭ ಸೂತ್ರ ಏನ? ಲಾಭ ಈಕ್ವಲ್ ಟು ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಕೊಂಡ ಬೆಲೆ ಅಂದ್ರ ಈಗ ಎಷ್ಟೈತಿ? ಮಾರಿದ ಬೆಲೆ ಎಷ್ಟೈತಿ? ಮಾರಿದ ಬೆಲೆ 3500 ಐತಿ. 3500 ಮಾರಿದ ಬೆಲೆ ಐತಿ ಅಂದ್ರ ಕೊಂಡ ಬೆಲೆ ಎಷ್ಟೈತಿ? 3200, 3200 ಐತಿ. ಅವಾಗ ಈಗ 3200 ಒಳಗ 3500 ಒಳಗ 3200 ತೆಗೆದ್ರೆ ಎಷ್ಟಾಕತಿ? 300 ರೂಪಾಯಿ ಅವಂಗ ಲಾಭ ಆಕತಿ. 300 ರೂಪಾಯಿ ಅವಂಗ ಲಾಭ ಆಕತಿ. ಪ್ರಶ್ನೆ ನೋಡ್ರಿ, ಒಬ್ಬ ವ್ಯಕ್ತಿ ಒಂದು ಡಜನ್ ಮೊಟ್ಟೆಯನ್ನು, ಒಂದು ಡಜನ್ ಮೊಟ್ಟೆಯನ್ನು 20 ರೂಪಾಯಿ ತರ್ತಾನಂತ. 20 ರೂಪಾಯಿಗ ತರ್ತಾನ. 20 ರೂಪಾಯಿಗ ಕೊಂಡುಕೊಂಡು ಪ್ರತಿಯೊಂದಕ್ಕೆ ಎರಡರಂತೆ, ಪ್ರತಿಯೊಂದಕ್ಕೆ ಅಂದ್ರ ಪ್ರತಿ ಒಂದ್ ಮೊಟ್ಟೆಗೆ 2 ರೂಪಾಯಿ ಇದ್ದಂಗ, ₹2 ಮಾರಿದರೆ ಅವನಿಗಾದ ಲಾಭ ನಷ್ಟ, ಮಾರಿದರೆ ಅವನಿಗಾದ ಲಾಭ ಅಥವಾ ನಷ್ಟ, ಲಾಭ ಆಕೈತೋ ನಷ್ಟ ಆಕೈತೋ ನೋಡ್ಬೇಕು ನಾವು. ಅವನಿಗಾದ ಲಾಭ ಅಥವಾ ನಷ್ಟ. ಒಂದು ಡಜನ್ ಅಂದ್ರೆ ಎಷ್ಟ? ಒಂದು ಡಜನ್ ಅಂದ್ರೆ 12 ಮೊಟ್ಟೆ. ಒಂದು ಡಜನ್ ಅಂದ್ರೆ ಎಷ್ಟ? 12 ಮೊಟ್ಟೆನ 20 ರೂಪಾಯಿಗೆ ತಂದ ನಾವು. 12 ಮೊಟ್ಟೆನ ಎಷ್ಟಕ್ಕೆ ತಂದಾನು? 20 ರೂಪಾಯಿಗೆ ತಂದಾನ. ಅದ ಪ್ರತಿಯೊಂದು ಮೊಟ್ಟೆಯನ್ನು ಕೊಂಡುಕೊಂಡು ಒಂದಕ್ಕೆ ಎರಡರಂತೆ ಮಾರ್ತಾನ. ಒಳ್ಳೆ ಒಂದಕ್ಕೆ ಎರಡರಂತೆ ಮಾರ್ತಾನಂದ್ರ ಈಗ 12 ಅದಾವ, 12ಕನ 20 ರೂಪಾಯಿಗೆ ತಂದ ನಾವು. ವಾಪಸ್ ಮಾರೋದು ಎಷ್ಟಕ್ಕೆ ಮಾರ್ತಾನು? 2 ರೂಪಾಯಿಗೆ ಒಂದರಂತೆ ಮಾಡ್ತಾನ. 2 ರೂಪಾಯಿಗೆ ಒಂದಂದ್ರ 2 ಇಂಟು 12 ಅಂದ್ರ ಅವ್ ಮಾರಿದ ಬೆಲೆ ಎಷ್ಟಾಕತಿ? 2 ಇಂಟು 12 ಅಂದ್ರ 12 ಎರಡ್ಲೆ 24. ಅವಾಗ 24 ರೂಪಾಯಿ ಆಕತಿ. ಹತ್ತು 12ನ್ನು ಮಾರಿದಾಗ ಅವಾಗ ಎಷ್ಟಾಕತಿ? ಟೋಟಲ್ 24 ರೂಪಾಯಿ ಆಕತಿ. ಅವಾಗ ಅವಾಗ ಎಷ್ಟು ಲಾಭ ಆಗತಿ? ಲಾಭ ಅಥವಾ ನಷ್ಟ ಹೆಂಗ್ ಕಂಡಿಡ್ಬೇಕಂದ್ರ ಇದ ಕೊಂಡ ಬೆಲೆ, ಇದ 20 ಅನ್ನೋದೇನಿದ ಕೊಂಡ ಬೆಲೆ, ಇದ 24 ಅನ್ನೋದೇನಿದ ಮಾರಿದ ಬೆಲೆ, ಇದ ಮಾರಿದ ಬೆಲೆ. ಹಂಗಂದ್ರ ನಮ್ಗ ಲಾಭ ಆಕತಿ ನಷ್ಟ ಆಕತಿ, ಮಾರಿದ ಬೆಲೆ ಕೊಂಡ ಬೆಲೆಗಿಂತ ಹೆಚ್ಚೈತಿ. ಅವಾಗ ನಮಗೆ ಏನಾಗತಿ? ಲಾಭ ಆಗತ್ತೆ. ಲಾಭದ ಸೂತ್ರ ಏನಾಗ್ತೈತಿ? ಲಾಭ ಈಕ್ವಲ್ ಟು ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ, ಕೊಂಡ ಬೆಲೆ. ಈಗ ಮಾರಿದ ಬೆಲೆ ಎಷ್ಟೈತಿ? 24 ಐತಿ. ಕೊಂಡ ಬೆಲೆ ಎಷ್ಟೈತಿ? 20 ಐತಿ. ಕೊಂಡ ಬೆಲೆ ಎಷ್ಟೈತಿ? 20 ಐತಿ. ಅವಾಗ ಲಾಭ ಎಷ್ಟಾತು? 4 ರೂಪಾಯಿ ಲಾಭ ಆತು. 4 ರೂಪಾಯಿ ಲಾಭ ಆತು. ಇದನ್ನ ಪರ್ಸೆಂಟೇಜ್ ಒಳಗೆ ಹೆಂಗ್ ಕಂಡಿಡ್ದಂದ್ರ ಈಗ ಅವ್ನ ಟೋಟಲ್ ಎಷ್ಟಾಗೈತಿ? ಲಾಭ ಎಷ್ಟಾಗೈತಿ? ಲಾಭ 4 ರೂಪಾಯಿ ಆಗೈತಿ. ಕೊಂಡ ಬೆಲೆ ಎಷ್ಟೈತಿ? ಕೊಂಡ ಬೆಲೆ ಎಷ್ಟೈತಿ? 20 ರೂಪಾಯಿ ಐತಿ. ಕೊಂಡ ಬೆಲೆ 20 ರೂಪಾಯಿ ಐತಿ. ಅದಕ್ಕೆ ಪರ್ಸೆಂಟೇಜ್ ಕಂಡಿಡ್ಬೇಕಾದ್ರ ಇಂಟು 100. ಅವನಿಗಾದ ಲಾಭ ಅಥವಾ ನಷ್ಟದ ಶೇಕಡಾವಾರು ಕೇಳಿದ್ರೆ ಹಿಂಗ್ ಮಾಡ್ಬೇಕು. ಅವ್ರು ಶೇಕಡಾವಾರು ಕೇಳಿಲ್ಲ ಅಂದ್ರೆ ನಾವ್ ಎಷ್ಟ್ ಮಾಡ್ಬೇಕು? ಲಾಭ ಅಥವಾ ನಷ್ಟ ಅಂತಂದ್ರ 4 ರೂಪಾಯಿ ಅಂದ್ರೆ ಲಾಭ ಆಕತಿ. ಈಗ ಒಂದ್ ವೇಳೆ ನಷ್ಟ ಶೇಕಡಾವಾರು ಲಾಭ ಅಥವಾ ನಷ್ಟ ಕೇಳಿದ್ರ ಈ ಹಿಂಗ್ ಮಾಡ್ಬೇಕು. ಅವಾಗ 20 ಒಂದ್ಲೆ 20, 20 ಐದ್ಲೆ 100, 20 ಐದ್ಲೆ 100 ಅಂದ್ರ ನಾಲ್ಕು ಐದ್ಲೆ ನಾಲ್ಕು ಐದ್ಲೆ 20. ಅವಾಗ ಎಷ್ಟಾಕತಿ? ಲಾಭ ಎಷ್ಟಾಕತಿ ಅವಾಗ? 20% ಲಾಭ ಆಕತಿ. 20 ರೂಪಾಯಿ ಲಾಭ ಆಗುದಿಲ್ಲ, 20% ಲಾಭ ಆಕತಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಒಂದ್ ವ್ಯಕ್ತಿ ಒಂದ್ ಟಿವಿ ತರ್ತಾನಂತ. ಎಷ್ಟಂತ? 32,000 ರೂಪಾಯಿ ಕೊಟ್ಟ ಟಿವಿ ತರ್ತಾನ. ಟಿವಿ ಬೆಲೆ ಎಷ್ಟ? ಟಿವಿಯ ಬೆಲೆ 32,000, 32,000, ₹32,000. ಅದಕ್ಕೆ ರಿಪೇರಿ ಮಾಡಿಸ್ತಂತ. ರಿಪೇರಿಗೆ ಎಷ್ಟು ಕೊಡ್ತಾನಂತ? ಒಂದ್ 2,000 ರೂಪಾಯಿ ರಿಪೇರಿ ಕೊಡ್ತಾನ. ರಿಪೇರಿಗೆ 2,000 ಕೊಡ್ತಾನ. ರಿಪೇರಿಗೆ 2,000 ರೂಪಾಯಿ ಕೊಡ್ತಾನ. ಇದನ್ನ ಕೊಂಡ್ಕೊಂಡ್ ಬರ್ತಾನೆ. ಎಷ್ಟತ್ತು? ಈ ಕೊಂಡ ಬೆಲೆ ಈಗ 32,000, ರಿಪೇರಿ ಮಾಡಾಕ 2,000, ಎರಡನ್ನು ಕೂಡಿಸಿದ್ರೆ ನಾವು ಕೊಂಡ ಬೆಲೆ ಅನ್ಬೇಕ. ರಿಪೇರಿ ಮಾಡಾಕನು ಅವನ ಕೊಟ್ಟಿರ್ತಾನು, ಕೊಂಡ್ಕೊಳಕನು ಅವನ ಕೊಟ್ಟಿರ್ತಾನ. ಹಂಗಾಗಿ ಅವ ಎರಡೂನು ಎರಡು ಕೂಡಿಸಿದ್ರಾಗ ನಮಗೆ ಏನಾಗತ್ತೆ? ಕೊಂಡ ಬೆಲೆ ಆಗತ್ತೆ. ಇದು ಎರಡು ಕೂಡಿಸಿ ಏನಾಗತಿ? ಕೊಂಡ ಬೆಲೆ ಆಕತಿ. ವಾಪಸ್ ಆ ಟಿವಿನ ವಾಪಸ್ ಮಾರ್ತಾನ. ಆ ಟಿವಿ ವಾಪಸ್ ಎಷ್ಟು ಮಾಡ್ತಾನ? 36,000 ರೂಪಾಯಿಗೆ ಮಾರ್ತಾನ. ವಾಪಸ್ ಮಾರಿದ ಬೆಲೆ ಎಷ್ಟಾಗತಿ? ಮಾರಿದ ಬೆಲೆ ಎಷ್ಟ ಅಂದ್ರ 36,000. 36,000 ರೂಪಾಯಿಗೆ ಮಾರ್ತಾನಂತ. ಅವಾಗ ಲಾಭ ಅಥವಾ ನಷ್ಟ, ಲಾಭ ಅಥವಾ ನಷ್ಟ, ನಷ್ಟ ಲಾಭ ಅಂದ್ರ ಎಷ್ಟಾಕತಿ? ಲಾಭ ಆಕತಿ ನಷ್ಟ ಆಕತಿ ಎಷ್ಟಂದ್ರ? ಅವ ಮಾರಿದ ಬೆಲೆ ಎಷ್ಟೈತಿ? ಮಾರಿದ ಬೆಲೆ 36,000 ಐತಿ. ಕೊಂಡ ಬೆಲೆ ಈಗ 32,000 ಟಿವಿ ಕೊಟ್ಟಾನು, 2,000 ರಿಪೇರಿ ಕೊಟ್ಟಾನ ಅಂದ್ರೆ ಎರಡು ಕೂಡಿಸ್ರೆ ಎಷ್ಟಾಕತಿ? ಎರಡು ಕೂಡಿಸ್ರೆ 32,000ಕ್ಕ 2,000 ಕೂಡಿಸ್ರೆ 34,000 ಆಕತಿ. 34,000 ಆಕತಿ. ಅದ ಎಷ್ಟಾಕತಿ? ಲಾಭ ಆಕತಿ. 34,000, 34,000ಕ್ಕ ಕೊಂಡ್ಕೊಂಡ 36,000ಕ್ಕ ಮಾರತಾನಂದ್ರೆ 2,000 ರೂಪಾಯಿ ಹಂಗ ಲಾಭ ಆಕತಿ. ಅವಾಗ ಹೆಂಗ್ ಮಾಡ್ಬೇಕು? ಲಾಭ ಈಕ್ವಲ್ ಟು ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಕೊಂಡ ಬೆಲೆ, ಕೊಂಡ ಬೆಲೆ, ಕೊಂಡ ಬೆಲೆ ಅಂದ್ರೆ ಏನ್ ಮಾಡ್ಬೇಕು? ಈ ರಿಪೇರಿ ಖರ್ಚ ಮತ್ತ ಈ ಕೊಟ್ಟದ ಅದಕ್ಕ ಟಿವಿ ಕೊಟ್ಟದ ಖರ್ಚನ ಎರಡನ್ನು ಕೂಡಿಸ್ಬೇಕು. ಅವಾಗ ಎಷ್ಟಾಕತಿ? 32,000 ಪ್ಲಸ್ 2,000 ಅಂದ್ರ ಎಷ್ಟಾಕತಿ? 34,000 ಆಕತಿ. ಇದು ಮಾರಿದ ಬೆಲೆ ಎಷ್ಟೈತಿ? 36,000 ಐತಿ. ಕೊಂಡ ಬೆಲೆ ಎಷ್ಟೈತಿ? 34,000 ಐತಿ. 34,000 ಐತಿ ಅಂದ್ರ 36,000ದಾಗ 32,000 ತೆಗದ್ರ 2,000 ರೂಪಾಯಿ ಅವಾಗ ಏನಾಕತಿ? ಲಾಭ ಆಕತಿ. 2,000 ರೂಪಾಯಿ ಅವಾಗ ಏನಾಕತಿ? ಲಾಭ.